ನಮಸ್ಕಾರ ಎಲ್ಲರಿಗೂ, ನಾನು Shanthala Santosh, ಮೈಂಡ್ ಮಂತ್ರ ಚಾನಲ್ ಇಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ವಿದ್ಯಾರ್ಥಿಗಳಿಗೆ ಕೆಲವು ಮುಖ್ಯ ಅಂಶಗಳನ್ನ ಹೇಳ್ಬೇಕು ಅನ್ಕೊಂಡಿದ್ದೀನಿ. ಪದವಿಯಲ್ಲಿರುವ ವಿದ್ಯಾರ್ಥಿಗಳು ಇಂಟರ್ನ್ಶಿಪ್ ಮತ್ತು ಪ್ರಾಜೆಕ್ಟ್ಗಳನ್ನ ಮಾಡ್ಬೇಕಾಗಿರತ್ತೆ. ಸೊ ಅಂತಹ ವಿದ್ಯಾರ್ಥಿಗಳಿಗೆ ನಾನು ಕೆಲವು ಸಲಹೆಗಳನ್ನ ಕೊಡ್ಬೇಕು ಅನ್ಕೊಂಡಿದ್ದೀನಿ. ಏನದು ಸಲಹೆಗಳು ಅಂತ ಹೇಳಿದ್ರೆ, ನಾವು ಯಾವ ವಿಷಯದ ಬಗ್ಗೆ ಪ್ರಾಜೆಕ್ಟ್ ಅನ್ನ ಮಾಡ್ತಾ ಇರ್ತೀವೋ ಅಥವಾ ಇಂಟರ್ನ್ಶಿಪ್ ಅನ್ನ ಮಾಡ್ಬೇಕು ಅನ್ಕೊಂಡಿರ್ತೀವೋ ಅದರ ಬಗ್ಗೆ ಎಲ್ಲ ವಿವರವಾಗಿ ಮುಂಚಿತವಾಗಿಯೇ ತರಗತಿಯಲ್ಲಿ ಗುರುಗಳಿಂದ ಕೇಳಿ ನೀವು ಫಸ್ಟು ತಿಳಿದುಕೊಳ್ಳಿ. ಯಾವ ವಿಷಯದ ಮೇಲೆ ಅಂದ್ರೆ ನೀವು ಆಯ್ಕೆ ಮಾಡುವಂತಹ ವಿಷಯ ನಿಮಗೆ ಆಸಕ್ತಿದಾಯಕವಾಗಿರ್ಬೇಕು. ನಾನು ಈ ವಿಷಯದಲ್ಲಿ ಒಂದು ಪ್ರಾಜೆಕ್ಟ್ ಮಾಡಿದ್ರೆ ನನಗೆ ಹೇಗೆ ಅನುಕೂಲ ಆಗುತ್ತೆ, ಈ ವಿಷಯದಲ್ಲಿ ನನಗೆ ಆಸಕ್ತಿ ಇದೆಯೋ ಇಲ್ವೋ, ಎಲ್ಲ ವಿಷಯಗಳನ್ನ ಮೊದಲು ಗುರುಗಳ ಜೊತೆ ಚರ್ಚೆ ಮಾಡಿ. ಈ ಒಂದು ಪದವಿಯಲ್ಲಿ ಮತ್ತು ಸ್ನಾತಕೋತ್ತರ ಪದವಿಯಲ್ಲಿ ಈ ಒಂದು ಇಂಟರ್ನ್ಶಿಪ್ ಅನ್ನೋದು ಆಮೇಲೆ ಪ್ರಾಜೆಕ್ಟ್ ಅನ್ನೋದು ತುಂಬಾ ಒಂದು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರುವಂತಹ ವಿಷಯ ಆಗಿದೆ. ಯಾಕೆ ಅಂದ್ರೆ ಇದಕ್ಕೆ ನಾವು ಸಪರೇಟ್ ಆಗಿ ಅಂಕಗಳನ್ನು ಸಹ ನೋಡ್ತೀವಿ. ಅಂಕಗಳಲ್ಲಿ ವ್ಯತ್ಯಾಸ ಇರಬಹುದು, ಆದ್ರೆ ಎಲ್ಲಾ ವಿದ್ಯಾಸಂಸ್ಥೆಗಳಲ್ಲಿ ಪದವಿ ಮಾಡುತ್ತಿರುವವರಿಗೆ ಮತ್ತು ಸ್ನಾತಕೋತ್ತರ ಪದವಿ ಮಾಡ್ತಾ ಇರುವವರಿಗೆ ಪ್ರಾಜೆಕ್ಟ್ ಮತ್ತು ಇಂಟರ್ನ್ಶಿಪ್ ಎರಡೂ ಸಹ ಇದ್ದೇ ಇರುತ್ತೆ. ಇದರಲ್ಲಿ ಹಲವಾರು ವಿಷಯಗಳನ್ನ ನಾವು ಈಗ ನಡೆಯುತ್ತಿರುವ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬಹುದು. ಅಂದ್ರೆ ವಿಷಯಕ್ಕೆ ಆಧಾರಿತವಾಗಿ, ಅಂದ್ರೆ ನಾವು ಯಾವ್ದು ಆಯ್ಕೆ ಮಾಡ್ಕೊಂಡಿರ್ತೀವೋ ವಿಷಯ ಅದಕ್ಕೆ ಆಧಾರಿತವಾಗಿ ಎಲ್ಲಾ ವಿಷಯಗಳನ್ನು ಸರಿಯಾಗಿ ನಾವು ಕಲ್ಕೊಳ್ತೀವಿ ಈ ಒಂದು ಅವಧಿಯಲ್ಲಿ. ಈ ಒಂದು ಪದವಿ ಮಾಡುತ್ತಿರುವ ವಿದ್ಯಾರ್ಥಿಗಳಲ್ಲಿ ಕೆಲವೊಂದ್ಸರಿ ಏನಾಗುತ್ತೆ, ಇಂಟರ್ನ್ಶಿಪ್ ಏನಿದೆ ಮಾರ್ಕ್ಸ್ಗೋಸ್ಕರ ಮಾಡ್ಬೇಕು, ಹೇಗೋ ಒಂದ್ ಮಾಡ್ಬಿಡೋಣ, ಎಲ್ಲಾದ್ರೂ ಒಂದು ಸಂಸ್ಥೆಯಲ್ಲಿ ಹೋಗಿ ಕೆಲವು ಗಂಟೆಗಳ ಕಾಲ ನಾವು ಕೆಲಸ ಮಾಡೋಣ, ಅಥವಾ ವಿಚಾರಗಳನ್ನ ವಿಷಯಗಳನ್ನ ನಾವು ಒಂದು ರಿಪೋರ್ಟ್ ತರ ಮಾಡಿ ಅದನ್ನ ಸಬ್ಮಿಟ್ ಮಾಡ್ಬಿಟ್ರೆ ಮುಗಿದೋಯ್ತು ಇಂಟರ್ನ್ಶಿಪ್. ಈ ತರದ ಆಲೋಚನೆಗಳು ಹಲವಾರು ವಿದ್ಯಾರ್ಥಿಗಳಲ್ಲಿ ಇರುತ್ತೆ. ಆದರೆ ಈ ಒಂದು ಇಂಟರ್ನ್ಶಿಪ್ ಮತ್ತು ಪ್ರಾಜೆಕ್ಟ್ ಎರಡೂ ಸಹ ತುಂಬಾ ಪ್ರಾಮುಖ್ಯತೆಯನ್ನ ಹೊಂದಿರುತ್ತೆ. ಇವುಗಳನ್ನ ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ನೀವು ಮೊದಲು ಯಾವ ವಿಷಯದಲ್ಲಿ ಇಂಟರ್ನ್ಶಿಪ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಆಮೇಲೆ ಪ್ರಾಜೆಕ್ಟ್ ಅನ್ನ ಮಾಡ್ಬೇಕು ಅನ್ಕೊಂಡಿದ್ದೀರಾ ಅನ್ನುವುದನ್ನ ಮೊದಲು ಖಚಿತಪಡಿಸ್ಕೊಳ್ಳಿ. ಆಮೇಲೆ ನಿಮ್ಮ ಆಲೋಚನೆಗಳನ್ನು ಗುರುಗಳ ಹತ್ರ ತಿಳಿಸಿ. ಆಮೇಲೆ ಇದರಿಂದ ನಿಮ್ಮ ವಿದ್ಯಾಭ್ಯಾಸದಲ್ಲಿ ಹೇಗೆ ಪ್ರಗತಿ ಆಗತ್ತೆ ಮುಂದೆ ಅನ್ನೋದನ್ನ ನೀವು ಸಹ ಆಲೋಚನೆಯನ್ನ ಮಾಡಿ. ಈ ಒಂದು ಇಂಟರ್ನ್ಶಿಪ್ ಮತ್ತು ಪ್ರಾಜೆಕ್ಟ್ ಅನ್ನ ಹಲವಾರು ವಿದ್ಯಾರ್ಥಿಗಳು ತುಂಬಾ ಲೈಟ್ ಆಗಿ ತಗೊಳ್ತಾ ಇರ್ತಾರೆ, ಸೀರಿಯಸ್ ಆಗಿ ತಗೊಂಡು ಅದನ್ನ ಮಾಡ್ಬೇಕು ಸರಿಯಾಗಿ. ಇವುಗಳನ್ನ ಸರಿಯಾಗಿ ನಾವು ಮಾಡಿದ್ರೆ ಅಂಕಗಳ ಜೊತೆಗೆ ನಮ್ಮ ಒಂದು ಜ್ಞಾನನೂ ಸಹ ಈ ವಿಷಯದಲ್ಲಿ ಜಾಸ್ತಿ ಆಗತ್ತೆ ಅನ್ನೋದನ್ನ ವಿದ್ಯಾರ್ಥಿಗಳು ಗಮನದಲ್ಲಿ ಇಟ್ಕೊಂಡಿರ್ಬೇಕು. ಆಮೇಲೆ ಯಾವುದೇ ಒಂದು ವಿಷಯವನ್ನ ನೀವು ಆಯ್ಕೆ ಮಾಡ್ಕೊಂಡಿರಿ ಪದವಿಯಲ್ಲಿ, ಅಂದ್ರೆ ಇಂಥದ್ದೇ ವಿಷಯ ಅಂತಲ್ಲ, ನೀವು ಆಯ್ಕೆ ಮಾಡಿರುವಂತಹ ವಿಷಯಗಳು ಅದು ಹೇಗೇ ಇರಲಿ, ನೀವು ಈ ವಿಷಯವನ್ನ ಅಂದ್ರೆ ಈ ಸಬ್ಜೆಕ್ಟ್ ಅನ್ನ ನಾನು ಯಾಕೆ ತಗೊಂಡೆ, ಈ ಸಬ್ಜೆಕ್ಟ್ ಸರಿ ಇಲ್ಲ, ಈ ಥರ ಆಲೋಚನೆಯನ್ನ ಮಾಡಬೇಡಿ. ನೀವು ಓದುತ್ತಿರುವ ವಿಷಯದ ಬಗ್ಗೆ ನಿಮಗೆ ಗೌರವನೂ ಇರಬೇಕು. ಆಮೇಲೆ ಎಲ್ಲ ವಿಷಯ ಅಂದರೆ ಎಲ್ಲ ಸಬ್ಜೆಕ್ಟಲ್ಲೂ ಸಹ ಅದರದೇ ಆದ ಜ್ಞಾನ ಎಲ್ಲ ಸಬ್ಜೆಕ್ಟ್ಗಳಲ್ಲೂ ಸಹ ಇದೆ. ನೀವು ಆಯ್ಕೆ ಮಾಡಿಕೊಂಡಿರುವಂತಹ ವಿಷಯದ ಬಗ್ಗೆ ನಿಮಗೆ ಮೊದಲು ಗೌರವ ಇರಬೇಕು. ನೀವು ಯಾವುದೇ ಒಂದು ವಿಷಯವನ್ನ ಆಯ್ಕೆ ಮಾಡ್ಕೊಂಡಿರಿ, ವಿಷಯ ಅಂದರೆ ಇಲ್ಲಿ ಸಬ್ಜೆಕ್ಟ್ ಯಾವುದೇ ಇರಬಹುದು, ಅದು ಮ್ಯಾಥಮೆಟಿಕ್ಸ್ ಇರಬಹುದು, ಸೈನ್ಸ್ ಇರಬಹುದು, ಅಥವಾ ಹಿಂದಿ ಇರಬಹುದು, ಕನ್ನಡ ಇರಬಹುದು, ವಿಜ್ಞಾನ ಇರಬಹುದು, ಇತಿಹಾಸ ಇರಬಹುದು, ರಾಜಕೀಯ ಶಾಸ್ತ್ರ ಇರಬಹುದು, ಸಮಾಜಶಾಸ್ತ್ರ ಇರಬಹುದು. ಆಮೇಲೆ ಇಲ್ಲಿ ಸ್ವ ಅಧ್ಯಾಯ ಅನ್ನೋದು ನಿಜವಾಗ್ಲೂ ತುಂಬಾ ಪ್ರಯೋಜನಕಾರಿ ಈ ಒಂದು ಪದವಿ ಶಿಕ್ಷಣದಲ್ಲಿ. ಯಾಕೆ ಈ ವಿಷಯವನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಹಲವಾರು ವಿಷಯಗಳು ನಮಗೆ ತಿಳಿದಿರೋದಿಲ್ಲ. ಅಂದ್ರೆ ಹಿಂದೆ ಬರೆದಂತಹ ಕೆಲವು ಪುಸ್ತಕಗಳನ್ನ ಓದೋದು, ಆಮೇಲೆ ಇವಾಗ ಪ್ರಚಲಿತ ಪುಸ್ತಕಗಳನ್ನ ಓದೋದು, ಇದರ ಒಂದು ಆಧಾರದ ಮೇಲೆ ಮುಂದೆ ಏನಾಗಬಹುದು ಅಂತಹ ಒಂದು ಪುಸ್ತಕಗಳನ್ನು ಸಹ ನಾವು ಓದಿ ಸ್ವ ಅಧ್ಯಾಯದಿಂದನೂ ಸಹ ನಾವು ತಿಳ್ಕೊಳ್ಬಹುದು. ಇಲ್ಲಿ ಪದವಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಲ್ಲಿ ಪದವಿ ಮುಗಿದ್ರೆ ಸಾಕು, ಅಂಕಗಳು ಬಂದ್ರೆ ಸಾಕು, ಇದರಿಂದ ನಮಗೆ ಏನು ಅನುಕೂಲ ಆಗುತ್ತೋ ಬಿಡುತ್ತೋ ಅದು ಆಮೇಲೆ ನೋಡ್ಕೊಳ್ಳೋಣ, ಈ ತರದ ಒಂದು ಭಾವನೆಗಳು ತುಂಬಾ ಜಾಸ್ತಿ ಆಗ್ತಾ ಇದೆ ಇತ್ತೀಚಿನ ಪದವಿಯಲ್ಲಿ ಓದುತ್ತಿರುವ ಮಕ್ಕಳಲ್ಲಿ. ಸೊ ಈ ತರ ಆಗ್ಬಾರ್ದು. ನಾವು ಓದುತ್ತಿರುವ ವಿದ್ಯಾಭ್ಯಾಸ ಅದು ಏನೇ ಇರಲಿ, ಅದಕ್ಕೆ ಸರಿಯಾದ ಒಂದು ಸಮಯವನ್ನ ನಾವು ಕೊಡ್ಬೇಕಾಗತ್ತೆ. ನಾವು ಓದುತ್ತಿರುವ ವಿಷಯದ ಬಗ್ಗೆ ನಾವು ಸರಿಯಾದ ಒಂದು ಜ್ಞಾನವನ್ನ ಪಡೆದುಕೊಳ್ಬೇಕಾಗತ್ತೆ. ಇದರಿಂದ ಮುಂದೆ ನಮಗೆ ಅನುಕೂಲಗಳು ಸಹ ಜಾಸ್ತಿ ಆಗತ್ತೆ. ಆಮೇಲೆ ನಮ್ಮ ಒಂದು ಕೆಲವು ವರ್ಷಗಳಾದ್ಮೇಲೆ ನಾವು ಮಾಡಿರುವಂತಹ ವಿದ್ಯಾಭ್ಯಾಸದ ಕುರಿತು ನಾವು ಆಲೋಚನೆ ಮಾಡಿದಾಗ, ಹೌದು ನಾನು ಇದನ್ನ ಸರಿಯಾಗಿ ಮಾಡಿದ್ದೀನಿ ಅನ್ನುವ ಒಂದು ಸ್ವಗೌರವ, ಸ್ವಪ್ರೀತಿ ಇವೆಲ್ಲವೂ ಸಹ ಜಾಸ್ತಿ ಆಗತ್ತೆ. ಯಾರೇ ವಿದ್ಯಾರ್ಥಿ ಇರಬಹುದು, ಅವರ ಪದವಿಯಲ್ಲಿ ಅವರು ತೆಗೆದುಕೊಂಡಿರುವಂತಹ ವಿಷಯಗಳು ಅದು ಏನೇ ಆಗಿರಬಹುದು, ಅದರ ಬಗ್ಗೆ ಗೌರವ ಇರಲಿ. ಮತ್ತೆ ನೀವು ಮಾಡುವಂತಹ ಪ್ರತಿಯೊಂದು ಪ್ರಾಜೆಕ್ಟ್ ಇರಬಹುದು, ಇಂಟರ್ನ್ಶಿಪ್ ಇರಬಹುದು, ತುಂಬಾ ಒಂದು ಅದಕ್ಕೆ ಇಂಟ್ರೆಸ್ಟ್ ಕೊಟ್ಟು, ಆಸಕ್ತಿ ಕೊಟ್ಟು ನೀವು ಮಾಡಿ ಮತ್ತು ನಿಮ್ಮ ಒಂದು ಶ್ರದ್ಧೆಯನ್ನು ಅದರಲ್ಲಿ ಇಡಿ. ಇದರಿಂದ ಹಲವಾರು ವಿಷಯಗಳನ್ನ ನೀವು ತಿಳಿದುಕೊಳ್ಳುವ ಹಾಗೆ ಆಗತ್ತೆ. ಸೊ ಎಲ್ಲರಿಗೂ ಸಹ ವಿದ್ಯಾರ್ಥಿಗಳಿಗೆ ಈ ಒಂದು ನಾನು ಕಿವಿ ಮಾತು ಹೇಳಕ್ ಇಷ್ಟಪಡ್ತೀನಿ. ನೀವು ಏನೇ ಓದುತ್ತಿರ್ಲಿ, ನಿಮ್ಮ ಒಂದು ವಿದ್ಯಾಭ್ಯಾಸದ ಕಡೆ ಸಂಪೂರ್ಣ ಗಮನ ಇರಲಿ ಮತ್ತು ಶ್ರದ್ಧೆಯಿಂದ ಇಂಟರ್ನ್ಶಿಪ್ ಮತ್ತು ಪ್ರಾಜೆಕ್ಟ್ಗಳನ್ನ ಮಾಡಿ. ಅಂಕಗಳ ಜೊತೆಗೆ ನಿಮ್ಮ ಜ್ಞಾನ ಸಹ ಜಾಸ್ತಿ ಆಗತ್ತೆ. ಇದರಿಂದ ನಿಮ್ಮ ಒಂದು ನೆಕ್ಸ್ಟ್ ನೀವು ಮಾಡುವಂತಹ ಕೆಲಸದಲ್ಲಿನೂ ಸಹ ಇದರ ಒಂದು ಪ್ರಭಾವ ಇರುತ್ತೆ. ನಾನು ಪದವಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಮತ್ತು ಸ್ನಾತಕೋತ್ತರ ಪದವಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಈ ಒಂದು ಸಲಹೆಯನ್ನ ಕೊಡೋದಕ್ಕೆ ಇಷ್ಟಪಡ್ತೀನಿ. ನೀವು ಮಾಡುವ ಇಂಟರ್ನ್ಶಿಪ್ ಮತ್ತು ಪ್ರಾಜೆಕ್ಟ್ ಇವುಗಳ ಬಗ್ಗೆ ಆಸಕ್ತಿ ವಹಿಸಿ.
ಒಳ್ಳೆಯ ಒಂದು ಶ್ರದ್ಧೆಯಿಂದ ಮಾಡಿದ್ರೆ ಇದರ ಒಂದು ಅಂಕಗಳ ಜೊತೆಗೆ ನಿಮ್ಮ ಜ್ಞಾನನೂ ಸಹ ಜಾಸ್ತಿ ಆಗುತ್ತೆ. ಸೊ ಎಲ್ಲರೂ ಸಹ ಇದರ ಒಂದು ಉಪಯೋಗ ಪಡೆದುಕೊಳ್ಳಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.